ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಗಳೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಹಾಡುತ್ತಾ ಹೇಳುತ್ತಾ, ಒಂದ್ಸಾರಿ ನಾ ಬಂದ ತಕ್ಷಣ ಜೋರ್ ಚಪ್ಪಾಳೆ ತಟ್ಟಿದ್ರಿ, ಭಾಳ ಸಂತೋಷ ಆಯಿತು. ಕಾಲ ಭಾಳ ಸೂಕ್ಷ್ಮ ಐತೆ, ನಾವೇ ಕೇಳಿ ಕೇಳಿ ಬಡಿಸ್ಕೋಬೇಕು. ಹುಟ್ಟಿದ ಪ್ರತಿಯೊಬ್ಬ ಗಂಡಸಿನ ಮೇಲೆ ಇಬ್ಬರು ಕೈ ಆಡಿಸ್ತಾರೆ, ಒಬ್ಬರು ಹೆತ್ತ ತಾಯಿ, ಇನ್ನೊಬ್ಬರು ಹೆಂಡತಿ. ವ್ಯತ್ಯಾಸ ಇಷ್ಟೇ, ತಾಯಿ ತಲೆ ಮೇಲೆ ಕೈ ಆಡಿಸಿದ್ರೆ ಕೂದಲು ಬರ್ತಾವ. ನಾನೇನು ಹೇಳಿಲ್ಲ, ನೀವೇನಾಗ್ತೀರಿ? ಇಲ್ಲಿ ಒಂದು 8-10 ಮಂದಿ ಮುಂದೆ ಕುಂತಾರ, ಕೂದಲು ತಲೆ ನೋಡಿದ್ರೆ ಇಡೀ ಊರ್ ಮಂದಿ ತಲೆ ಮೇಲೆ ಕೈ ಆಡಿಸ್ಯಾರ ಅನ್ಸುತ್ತ. ನಮ್ಮ ಮಂದಿ ಬಲು ಜಲ್ದಿ ಸಂಬಂಧ ಬೆಳೆಸಿ ಬಿಡ್ತಾರೆ. ಈಗ ಯಾರು ಕೂನೆಲ್ಲ ಗೊತ್ತಿಲ್ಲ, ಬಾ ಮಾವ ಅಂದ. ಯಾರು ನಾನು ಯಾರು ಆತ ಯಾರು ಗೊತ್ತಿಲ್ಲ. ಮ್ಯಾಗ ಹತ್ತಕತ್ತೀನಿ, 8-10 ಹುಡುಗರು ನನ್ನ ನೋಡಿ ಕೂಗಿದ್ರು, ಬಂದರೋ ಬಂದರೋ, ಇನ್ನೊಂದ್ಸಲ ಬಂದರೋ ಬಂದರೋ. ನೋಡಿ ಬಾವು ಬಂದರ, ಯಾವ ಬಾವಾಗಿ. ಎಲ್ಲ ಕಡೆ ಕಾರ್ಯಕ್ರಮಕ್ಕೆ ಹೋಗ್ತಿರ್ತೀವಿ. ನಾನು ಹಂಗ ಒಂದ್ಸಲ ಅಲ್ರಿ ಶಾಣ್ಯರು ನಗಿಸ್ಬಾರ್ದ್ರಿ, ಹುಚ್ಚರು ನಗಿಸ್ಬೇಕು ಅಂದ್ರು. ಹುಚ್ಚರ್ನಲ್ಲಿ ನಗಿಸ್ಬೇಕ್ರಿ, ನಮ್ಮ ಕೈಲಿ ಆಗೋದಿಲ್ಲ ಅಂದೆ. ಧಾರವಾಡ ಹುಚ್ಚಾಸ್ಪತ್ರೆಗೆ ಬರ್ರಿ ಅಂದ್ರು. ನಕ್ರ ಹೊರಗೆ ಬಿಡ್ತೀವಿ, ನಗ್ಲಿಕ್ಕಂದ್ರೆ ಅವ್ರ ಜೊತೆಗೆ ಇರಂತ್ರಿ ಅಂದ್ರು. ಇಂಥದ್ದು ಯಾವುದೊಂದು ಚಾಲೆಂಜ್ ನೋಡಿಬಿಡಮ್ಮಂತ ಧಾರವಾಡ ಹುಚ್ಚ ಕಾರ್ಯಕ್ರಮ ಮಾಡಕತ್ತಿದ್ದೆ. ಒಬ್ಬ ಹುಚ್ಚ ಬಂದು ಡಾಕ್ಟರ್ ಕಿವಿಯಾಗ ಏನೋ ಹೇಳ್ದ. ನಾನು ಡಾಕ್ಟರ್ ಏನಂದ್ರಿ ಅಂದೆ. ನೀವು ಕೇಳಿಸ್ಕೊಬಾರ್ದು ಬಿಡ್ರಿ ಹೋಲಿ ಅಂದ್ರು. ಮತ್ತೆ ಒಂದು ಸ್ವಲ್ಪ ಹೊತ್ತಾಗಿತ್ತು, ಮತ್ತೆ ಮಾಡಕತ್ತಿದ್ದೆ. ಮತ್ತೆ ಬಂದ ಡಾಕ್ಟರ್ ಕಿವಿಯಾಗ ಏನು ಹೇಳ್ದ. ಏನು ಹೇಳ್ತೇನ್ರಿ ಅಂದೆ. ಏನು ನೀವು ತಲೆ ಕೆಡ್ಸೋಬೇಡ್ರಿ ಸರ್, ಸುಮ್ಮನೆ ನೀವು ಮಾತಾಡ್ರಿ ಅಂದ್ರು. ಅವ ಮೂರನೇ ಸಲ ಎದ್ದು ಬರ್ತಿದ್ದ, ಕೈ ಹಿಡಿದ್ಬಿಟ್ಟು ನಾನು. ಏ ಹುಡುಗಾಟ ಚೆನ್ನಿ ನಾನು. ಏ ಏನು ಹೇಳ್ತೀನಿ ನನಗೆ ಹೇಳಲ್ಲ ನೀನು, ಅವ್ರಿಗೇನು ಹೇಳ್ತಿದ್ದೆ ಅಂದೆ. ಅವ್ರು ಒಂದ ಮಾತು ಹೇಳಿದವ, ನಿನ್ನಂತವನು ಹೊರಗೆ ಬಿಟ್ಟಾರ, ನಮ್ಮನೊಳಗೆ ಹಾಕ್ಯಾರ ನೋಡ್ರಿ ಅಂದ. ವಿಚಿತ್ರ ಅನ್ಸ್ಬಿಟ್ಟು ಡಾಕ್ಟರ್ ನೋಡಿ ಅಂದ. ಈಗ ನಾನು ಮಿಮಿಕ್ರಿ ಪಮಿಕ್ರಿ ಮಾಡೋದಕ್ಕೆ ನಾನು ಅವ್ನ ಕಡೆ ಹುಚ್ಕೊಂಡಂಗೆ ಹೇಳ್ಬಿಟ್ಟೇನ್ರಿ. ಈಗ ಮಾತು ಭಾರಿ ಚಂದ ಮಾತಾಡ್ತಿರ್ತಾರೆ ನೋಡ್ಬೇಕು. ನಾನು ಜಯದೇವ್ ಆಸ್ಪತ್ರೆಗೆ ಹೋಗಿ ಬರ್ತಿದ್ದೆ, ಗಂಗಾವತಿ ಬರ್ತಿದ್ದೆ. ನಮ್ಮ ಫ್ರೆಂಡ್ ಒಬ್ಬ ಸ್ಟಂಟ್ ಹಾಕ್ಸ್ಕೊಂಡ್ಬಿಟ್ಟಾನ ಪಾಪ. ಅವ ಹೋಗಿ ಏನಂದ, ದೋಸ್ತ ನೀವೊಂದು ಕೆಲಸ ಮಾಡು, ನಮ್ಮ ಮನೆ ಕೆಲಸದಾಳ ಬಸಪ್ಪ ಅಂತಾನ, ಆತ ಹೋಗಿ ಹೇಳು ಯಜಮಾನ್ರಿಗೆ ಸ್ಟಂಟ್ ಹಾಕ್ಯಾರ ಅಂತ. ನಾ ಹೋದೆ, ಬಸಪ್ಪ ಅಂದೆ. ಅಪ್ಪ ಏನಪ್ಪ ಇಲ್ಲಿ ಬಂದಿಲ್ಲ ಅಂದ. ನಿಮ್ಗೊಂದು ವಿಷಯ ಗೊತ್ತಾನಂದೆ. ಏನು? ನಿಮ್ಮ ಸಾವ್ಕಾರ ಸ್ಟಂಟ್ ಹಾಕ್ಸ್ಯಾರ ಅಂದೆ. ಏಸ್ ಅಂದ. ಎರಡು ಇದ್ದತಪ್ಪ ಏಸರ ಹಾಕ್ಸಂತಾನ, ನಾವು ಬಡವ್ರು ಹಾಕ್ಸಣಕ್ಕಾಗುತ್ತ ನಂದ.
ಅದು ಮನಸ್ಸು ಮಾಡಿ ನೀನೇ ಎರಡು ಹಾಕ್ಸಬಹುದು, ಅಷ್ಟು ರೊಕ್ಕದ ಒತ್ತಲ್ಲಿ ಅಂದ. ನನಗಿದು ಸ್ಟಂಟ್ ಅಂದ್ರೆ ಗೊತ್ತಿದ್ದಂಗೆ ಇಲ್ಲ ಬಿಡೋದಕ್ಕೆ ಅಂದ್ಕೊಂಡು ಅಷ್ಟಾಗ ಅವಂದ ಫೋನ್ ಬಂತು. ಅವ್ರ ಮಗ ಮಾತಾಡಿದ, ಅಪ್ಪ ಕೋಮಕ್ಕೆ ಹೋಗ್ಯಾನ್ರಿ ಅಂದ. ತಡಿ ಬಸಣ್ಣ ಅಂದೆ, ಏನು ನಿಮ್ಮ ಸಾವುಕಾರ ಕೋಮಕ್ಕೆ ಹೋಗ್ಯಾನ ನೋಡಂದೆ. ನಾ ಹೇಳಿಲ್ಲ, ಇದ್ದತ್ರ ರೊಕ್ಕದ ಎಲ್ಲಿಗಾರ ಹೋಗ್ತಾನ? ಹೋದ ವರ್ಷ ಇದೇ ಜಾತ್ರೆ ಟೈಮಿಗೆ ಅಮೇರಿಕಕ್ಕೆ ಹೋಗಿದ್ದತ್ತ, ಈ ಕೋಮಕ್ಕೆ ಹೋಗ್ಯಾನ ನೋಡ್ರಿ, ಹೊಸ ಹೊಸ ದೇಶ ಹುಡುಕ್ತಾನ್ರಿ ಅವನಂದ. ಆ ಕೋಮ ಅಂದ್ರೆ ಗೊತ್ತಿಲ್ರಿ ಪಾಪ, ಅದಕ್ಕೆ ಕೋಮಕ್ಕೆ ಹೋಗ್ಯಾರ ಅಂದ್ರೂ ಅದು ರೊಕ್ಕದ ಎಲ್ಲಿ ಬಂತಲ್ಲೇ ಹೋಗ್ತಾನ್ರಿ ಅಂತಾನ. ಇಷ್ಟಂದ್ರಾಗ ಮತ್ತೆ ರಾತ್ರಿ ಊಟ ಮಾಡಿ ಮಲ್ಗಕ್ಕೆ ಒಂದು ಫೋನ್ ಬಂತು. ಅಲ್ಲೇ ಬಗಲಾಗ ನಮ್ಮ ಹಳ್ಳಿ ಬಸಪಟ್ಟಣ, ಅಲ್ಲಿಂದ. ಸರ್ ಎಲ್ಲಿದ್ರಿ ಅಂದ. ಮನೆಗಿದ್ದೀನಿ ರೀ. ಸ್ವಲ್ಪ ಬರ್ತೀರೇನೋ ಅಂದ. ಎಲ್ಲಿಗೆ ಅಂದ. ನಮ್ಮೂರಿಗೆ ಅಂದ. ಎದಕ್ಕ? ನಮ್ಮ ಮಾವು ಹಾವು ಕಡ್ದೈತೆ ಅಂದ. ನಿಮ್ಮ ಮಾವು ಹಾವು ಕಡ್ದ್ರೆ ನಂದೇನು ಕೆಲಸ ಅಲ್ಲಿ ಅಂದೆ. ದವಾಖಾನೆಗೆ ಹೋಗ್ಬೇಕಪ್ಪ ಅಂತ. ಇಲ್ರಿ ಡಾಕ್ಟ್ರ್ ತೋರ್ಸ್ಕೊಂಬಂದ್ವಿ, ಅದು ಮಕ್ಕಂಬಿಟ್ರೆ ನಿಶೆ ನೆತ್ತಿಗೆ ಇರುತ್ತ, ಮಾತಾಡ್ಕೊಂತಿರ್ಬೇಕು, ನೀವು ಬರ್ರಿ ಅಂದ. ಎಷ್ಟೊತ್ತ ಮಾತಾಡ್ಬೇಕು ಅಂದೆ. ಮುಂಜಾನೆ 6 ತನಕ ರೀ ಅಂದ. ಮುಂಜಾನೆ 6 ತನಕ ಮಾತಾಡಿದ್ರೆ ಮಾವು ಉಳಿತಾನ, ನಾನು ಹೋಗ್ತಪ್ಪ ಅಂದ. ಅವನು ಒಂದೇ ಮಾತು, ಯಾರು ಹೋದ್ರೆ ನಮ್ಗೇನ್ರಿ ನಮ್ಮ ಮಾವು ಉಳಿಬೇಕು ಅಂದ. ಅವನು ಮಾವು ಮಾತಾಡ್ಸಕ್ಕೆ ಇನ್ನೊಬ್ಬ ಸೈಕಲ್ ತೊಗೊಂಬಂದ. ಸೈಕಲ್ ತೊಗೊಂಡು ಅವ್ರ ಮಾವನ್ ಎಲ್ಲಿ ಹಾಕ್ಯಾರ ಅದ್ರ ಹಿಂದನೆ ಹಳೆಯ ಸೈಕಲ್ ತಂದು ತಲೆ ದೇಶದಲ್ಲಿ ನಿಲ್ಲಿಸ್ಬಿಟ್ಟ. ನಾನಂದೆ, ಅಲ್ರಿ ಆ ಯಜಮಾನ ಮಲ್ಕೊಂಡ್ರಲ್ಲಿ ಸೈಕಲ್ ದೂರ ನಿಲ್ಲಿಸ್ಬೇಕು, ಬಗಲಾಗ ಬಂದು ನಿಲ್ಲಿಸಿದಾರ, ನಿನಗೆ ಗೊತ್ತಿಲ್ಲ ಹೊಸ ಬಂದಿನಂದ. ಹೌದಂದೆ. ಹೋದ್ಸಲ ಇವ್ರ ಮನ್ಯಾಗ ಇವ್ರ ಅಪ್ಪಗೆ ಹಾವು ಕಡ್ದಿತ್ತು, ಅವಾಗ ಹೊಸ ಸೈಕಲ್ ತಗೊಂಬಂದಿದ್ದೆ, ದೂರ ನಿಂದ್ರಿಸಿದ್ದೆ, ಯಾರ ಹೊಡೆದ್ಬಿಟ್ರು. ಅದಕ್ಕೆ ಹೋದ್ರು ಸೈಕಲ್ ಹೋಗ್ಬಾರ್ದು, ಆತ ಹೋದ್ರು ಹೋಗ್ಲಕ್ಕ ಸೈಕಲ್ ಇಲ್ಲಿರ್ಲಿ ಅಂತ ನಿಂತೀನಿ ಅಂದ. ಮಾತಾಡಕ್ಕೆ ಶುರು ಮಾಡಿದೆ, ನನಗೂ ಮಾತಾಡ್ಸಿದ್ರು, ಮಾತಾಡ್ಕೊಂತ ಶುರು ಮಾಡಿದೆ. ಇಬ್ರು ಎಷ್ಟು ನಗಿಸ್ತೀನಿ, ಇಬ್ರು ಹೆಣ್ಮಕ್ಳು ಒಟ್ಟ ನಗವಲ್ರು. ನಾನು ಲಾಸ್ಟಿಗೆ ಕೇಳಿದೆ, ಏನ್ರಿ ಯಾಕ್ರಿ ಎಲ್ಲಾರು ನಕ್ರಿ, ನೀವ್ ಯಾಕೆ ನಗೋದಿಲ್ಲ ಅಂದೆ. ನಮ್ಗ ಬೆಂಕಿ ಬಿದ್ದೈತಿ, ನಿನ್ನೇನು ನಗ್ತಾರೆ ಹೋಗು ಅಂದ್ರು. ಎದಕ್ಕೆ ಬೆಂಕಿ ಬಿದ್ದೈತೆ ಅಂದೆ. ನೀನು ಮಾರಿ ಸೇಮ್ ನಮ್ಮ ಮತ್ತಿದ್ದಂಗೆ ಅದಂದು, ದೂರದ್ದು ಸೇಮ್ ನಮ್ಮ ಮತ್ತೆ ಕಂಡಂಗೆ ಆಗ್ತದಿ, ನೀನ್ ನೋಡಿ ನಗ್ತಾರನ ಯಾರು ಅಂದ್ಲು. ಅದಕ್ಕೆ ಅಕ್ಕರ್ ಇಬ್ರು ಇಲ್ಲಿ ನೋಟ ನಗವಲ್ರು, ಮತ್ತೆ ನಿಮ್ಮ ಮತ್ತೆ ಕಂಡಂಗೆ ಆಗ್ತೇನ್ರಿ ನಾನು? ಇಲ್ಲ. ಇಷ್ಟು ಅಂದ್ಗಳೇನ ನಾನು ಸುಮ್ಮನೆ ಏನೋ ಒಂದು ಬಗಲನಾದ್ರು ಬಂದು ಚೀಟಿ ಕೊಟ್ರು, ಒಂದು ರಾಜ್ಕುಮಾರ್ ಅವ್ರು ಹಾಡು ಹಾಡ್ರಿ ಅಂದ್ರು. ಸುಮ್ಮನೆ ಏನು ಆ ಮಂದ್ಯಾಗ ಹಾಡ್ಬೇಕಂತ ತಗೊಂಡು ಆ ಅಂದೆ. ಒಬ್ಬ ಅಜ್ಜಿ ಒಳಗೆ ಕತ್ಬಿಟ್ಲು. ಅಯ್ಯೋ ನಾ ಯಾಕಾರ ಹಾಡಿನಪ್ಪ ಅನಿಸ್ತು. ಯಾಕಮ್ಮ ಕಣ್ಣ ನೀರು ಬಂದಲ್ಲ ಅಂದ. ಇಲ್ಲ ಇರ್ಲಿ ಬಿಡ್ತಮ್ಮ, ಹೋಗಲ್ ಬಿಡ ಅಂದ. ಏ ಹಂಗಂದ್ರೆ ಹಂಗ ಯಾಕೆ ಹೇಳ ಅಂದ. ಇರ್ಲಿ ಬಿಡು ಹೋಗಲ್ ಬಿಡು, ನಿನ್ಗೆ ಯಾಕೆ ಅವೆಲ್ಲ ಅಂದ. ಇಲ್ಲಿ ಹೇಳ ಅಂದೆ. ಆಕೆ ಹೇಳಿದ್ಲು, ಇಲ್ಲಿ ತಮ್ಮ ನಮ್ಮ ಮನ್ಯಾಗ ಒಂದು 15 ದಿವಸದಿಂದ ಎಮ್ಮಿ ಕರ ಸತ್ತೋಯ್ತು, ಸಾಯಕ್ಕೆ 15 ನಿಮಿಷ ಮೊದ್ಲು ಹಿಂಗ ನಿನ್ನಂಗ ಒದ್ರಿ ಒದ್ರಿ ಭಾಳ ವಿದೇಶಿ ವಿದೇಶಿಗೆ ಇರ್ತಾರಲ್ರಿ ಅವ್ರು, 5-6 5 ವರ್ಷಕ್ಕೆ 6 ವರ್ಷಕ್ಕೊಮ್ಮೆ ಬರ್ತಿರ್ತಾರ ಅವರು. ನಮ್ಮ ದೋಸ್ತ ಒಟಗಲ್ ಅಮ್ರೇಗೌಡ್ರು ಅಂತ ಒಬ್ರು ಬಂದ್ರು, ದುಬೈದಾಗಿದ್ರು. ಗಂಗಾವತಿಗೆ ಬಂದ್ರು. ಬಂದ ತಕ್ಷಣ ಅವ್ರು ಏನು ಮಾಡಿದ್ರು, ಎಲ್ಲರ ಮನೆಗೆ ಭೇಟಿ ಹೋಗೋಣ ಬಾ ಅಂದ್ರು. ಎಲ್ಲರ ಮನೆಗೆ ಭೇಟಿ ಹೋಗತ್ವಿ. ಅಲ್ಲ ಮಹೇಂದ್ರ ಇದ್ನಲ್ಲ ಅವ್ರ ಮನೆಗೆ ಹೋಗೋಣ ಅಂದ. ಹೋಗೋಣ ಬರ್ರಿ ಅಂದೆ. ನಿಮ್ಗೊಂದು ವಿಷಯ ಗೊತ್ತಿರಲಿ, ಮಹೇಂದ್ರ ತೀರ್ಕೊಂಡ. ಅಯ್ಯೋ ದೇವ್ರೇ, ಮತ್ತೆ ಮನೆಗೆ ಯಾರು ಇರ್ತಾರ? ಹೆಂಡತಿ ಒಂದು ಕೂಸು ಅಷ್ಟೇ ಇರ್ತಾರ. ಸುಮ್ಮನೆ ಹೋಗಿ ಮಾತಾಡ್ಸ್ಕೊಂಬರೋಣ ಬಾ ಅಂದ. ಮನೆಗೆ ಹೋಗಿ ಕುಂತ್ವಿ. ಫಸ್ಟ್ ಹೋದ ತಕ್ಷಣ ಅಕ್ಕ ಅತ್ತಿಗೆಯವರೇ, ಅಣ್ಣಗೇನಾಗಿತ್ತು ಅಂದ. ಇಲ್ರಿ ಇಡ್ಲಿ ಮಾಡಿದ್ದೆ, ಚಟ್ನಿ ಮಾಡ್ಬೇಕಂದೆ, ಹಸಿ ಮೆಣಸಿನ್ಕಾಯಿ ಇರಲಿಲ್ಲ, ತರಕ್ಕೆ ಹೋದ. ನಾನಂದೆ ಮೆಲ್ಲಕ್ಕೆ ಹೋಗ್ರಿ, ಹಸಿ ಮೆಣಸಿನ್ಕಾಯಿ ತರ್ತೀರಿ ಹುಷಾರು ಅಂದೆ. ಅವರು ಮಗಳ ಮ್ಯಾಗ ಭಾರಿ ಪ್ರೀತಿ. ಹೋಗೋಕಲ್ಕ ಮಗಳು ಒಂದು ಜೋರು. ಮಹಾಜನಗಳೇ, ಇವತ್ತು ಗುರುಗಳು ನನಗೆ ಕೊಟ್ಟಿರ್ತಕ್ಕಂಥ ಅವಧಿ 1 ಗಂಟೆಗಳ ಕಾಲ ಮಾತಾಡೋದು. ವಿಜ್ಞಾನದ ಬಗ್ಗೆ ಮಾತಾಡ್ಲಿಕ್ಕೆ ಕೊಟ್ಟಿದ್ದಾರೆ. ವಿಜ್ಞಾನ ಅಂದ್ರೆ ಏನು? ನಾವು ತಕ್ಕಂಥ ನೆಲ ಕಂಡಾಗ ತಕ್ಕಂಥ ವಿಷಯಗಳನ್ನು ಆಗ ವಿಜ್ಞಾನ ನಮ್ಮ ಕಣ್ಣಿಗೆ ಬೀಳ್ತದೆ. ವಿಜ್ಞಾನದಿಂದ ನಾವು ವಿಜ್ಞಾನವು ನಮ್ಮ ಕಣ್ಣು ಬೀಳ್ತಕ್ಕಂಥ ಸಂದರ್ಭದಲ್ಲಿ ವಿಜ್ಞಾನ ನಮ್ಮ ಕಣ್ಣು ಮುಂದೆ ಬಂದ ಸಂದರ್ಭಗಳನ್ನು ನಾವೆಲ್ಲವೂ ಅಂತಕ್ಕಂಥ ಸಂದರ್ಭಗಳಲ್ಲಿ ವಿಜ್ಞಾನ ಬಹಳ ಮುಕ್ತ ಆಗ್ತದೆ ಅಲ್ರಿ. ಏನು ನನ್ನ ಭಾಷಣ ಏನ್ ತಿಳಿತು ಅಂದ. ಪೂರ ಒಂದ್ ತಾಸಿನಾಗ 1008 ಸಲ ವಿಜ್ಞಾನ ಅಂದನ್ರಿ, ಒಳಗಿಂದ ಏನು ಗೊತ್ತಾಗ್ಲಿಲ್ಲ ಅಂದ. ಅವನು ಇದು ಬ್ಯಾಡ್ ತಡ್ರಿ, ಇವನ ಬಗ್ಗೆ ಬಿಟ್ಬಿಡ್ರಿ ಅವನು, ನಾನು ಕನ್ನಡ ನಾಡಿನ ಬಗ್ಗೆ ಮಾತಾಡ್ತೀನಿ ಅಂದ್ರು. 20 ನಿಮಿಷ ಟೈಮ್ ಕೊಟ್ಟು ಗುರುಗಳು 10 ನಿಮಿಷ ಮತ್ತೆ ಎಕ್ಸ್ಟ್ರಾ ತಗೋ, ಕನ್ನಡ ನಾಡಿನ ಬಗ್ಗೆ ನಾವು ಇವತ್ತು ನನಗೆ ಕೊಟ್ಟಿರ್ತಕ್ಕಂಥ ಮತ್ತೊಂದು ವಿಷಯ ಕನ್ನಡ ನಾಡು. ಕನ್ನಡ ನಾಡು ಬಗ್ಗೆ ನಾವು ಮಾತಾಡಂತ ತಂದಾಗ ಎಷ್ಟು ಜನ ಕನ್ನಡ ನಾಡಿನ ಬಗ್ಗೆ ಮಾಡಿದ್ದಾರೆ. ಕನ್ನಡ ಅಭಿಮಾನ ಸಂದರ್ಭದಲ್ಲಿ ನೆನಪುಗಳು ಯಾರ್ಯಾರ್ರಿ? ಮೈಕ್ ಸ್ವಲ್ಪ ಸ್ವಲ್ಪ ಮಾಡ್ರಿ ಸರ್ ದಯವಿಟ್ಟು. ಮೈಕ್ ಚಲೋ ಇದ್ರಿ, ಇಡೀ ಜಗತ್ತು ಕೇಳ್ತದೆ ಮೈಕ್. ಅವನೊಳಗೆ ಚಿಪ್ಪ ಖಾಲಿ ಐತ್ರಿ ಅದು. ಅವ ಹಿಂಗೆ ಕಟ್ ಕಟ್ ಮಾತಾಡ್ತಿರ್ತಾನ. ಇವನು ಬ್ಯಾಂಕ್ನಾಗ ಸಾಲ ತೊಗೊಂಡ್ಬಿಟ್ಟಾನ. ಬ್ಯಾಂಕ್ನಾಗ ಫೋನ್ ಹಚ್ಚಿದ್ರು, ಅಲ್ರಿ ಸರ್ ಎಲ್ಲಿದ್ರಿ? ಮನೆಗಿದ್ದೀನಿ ಸರ್. ಅಪ್ಪರ್ಗೆ ಆರಾಮಾಗಿದ್ರಿ? ನೀವು ಬ್ಯಾಂಕ್ನಾಗ ಲೋನ್ ತೊಗೊಂಡಿದ್ರಲ್ಲ? ಹೇ ಹೌದು ಸರ್, ಎಂಥ ಟೈಮಿಗೆ ಕೊಟ್ರಿ ಪುಣ್ಯಾತ್ಮ, ನೀವು ಒಳ್ಳೆ ಟೈಮಿಗೆ ಕೊಟ್ಟಿರಿ, ರಿಕವರಿ ಮಾಡಿ ಬಂದಿರಿ, ನಾ ಕೊಡ್ತೀನಿ ಸರ್, ಅದೇನು ತೊಂದರೆ ಇಲ್ಲ. ಯಾವಾಗ ಕೊಡ್ತೀರಿ? ಅದೇ ಮುಂದೆ ನೆಕ್ಸ್ಟ್ ಮಂತ್ ಕೊಟ್ಬಿಡ್ತೀನಿ ಸರ್. ಸರ್ ನೆಟ್ವರ್ಕ್ ಪ್ರಾಬ್ಲಮ್ ಅದ, ಆಮೇಲೆ ಮಾಡಲಿ ಅಂತ. ಆಮೇಲೆ ಮಾಡು. ಹಲೋ ಸರ್, ಬ್ಯಾಂಕ್ ನೀವು ಲೋನ್ ತೊಗೊಂಡ್ರಿ? ಹೌದು ಸರ್, ಎಂಥ ಟೈಮಿಗೆ ಕೊಟ್ರಿ, ದೇವ್ರು ಕೊಟ್ಟಂಗೆ ಕೊಟ್ರಿ ಪುಣ್ಯಾತ್ಮ, ನಿಮ್ಮ ರೊಕ್ಕ ಮುನಿಸಿದ್ರೆ ದೇವ್ರು ಮಸ್ತಾನನ್ರಿ. ಮತ್ತೆ ಯಾವಾಗ ಸರ್ ರಿಕವರಿ? ಅದೇ ಮುಂದೆ ಎಲ್ಲ ಕ್ಲಿಯರ್ ಮಾಡಿಬಿಡಮ್ಮ. ಕ್ಲಿಯರ್ ಮಾಡಮ್ಮ ಅನ್ನೋದು ಕೇಳ್ತದೆ ಡೇಟು. ಅದೇ ಮಾಡ್ತಲ್ರಿ. ಏ ಇಟ್ಟು ಬಿಡ್ರಿ ಬೇಡ, ಅವ್ರು ಕೊಟ್ರು ಕೊಟ್ರಿ ಬಿಟ್ಟು ಬಿಡ್ರಿ ಅಂದ್ರು ಅವ್ರು ಬ್ಯಾಂಕ್ನವ್ರು.
ಅವ್ರವರ ಮಾತಾಡಕ್ಕೆ ಶುರು ಮಾಡಿಬಿಟ್ರು. ಅವನು ಮೊಬೈಲ್ನಾಗ ಫಿಕ್ಸ್ ಮಾಡಿಬಿಟ್ಟನ್ರಿ. ಏನು ಲೋನ್ ಅಂದ್ರೆ ಸಾಕು, ಕಟ್ಟಾಗಿ ಬಿಡ್ತದ ಮೊಬೈಲ್. ಏ ಅವನು ಏನ್ ಮಾಡ್ಯಾನ, ಬ್ಯಾಂಕಿಂಗ್ ನಂಬರ್ಲೆ ಮಾಡಿರಿ, ಬೇರೆ ನಂಬರ್ ಮಾಡ್ರಿ. ನಾನು ಬೇರೆ ನಂಬರ್ ತೊಗೊಂಡ್ರು. ಅವ್ರ ಮನೆಯಾಗ ಮನೆ ಓಪನಿಂಗ್ ಇತ್ತು, ಆ ಅರ್ಚಕರು ಮೊಬೈಲ್ ತೊಗೊಂಡ್ರು. ಅರ್ಚಕರು, ಹಲೋ ಮನೆ ಓಪನಿಂಗ್ ಇತ್ತಲ್ಲ, ಹಾ ಹೌದ್ರಿ, ಸಾಮಾನ್ಯ ಎಲ್ಲ ಬರ್ಸಿದ್ವಿ ತಂದೇನ್ರಿ, ಅದು ಈಗ ಮಾತಾಡ್ತಾರೆ ನೋಡ್ರಿ, ಅಲ್ಲ ಬ್ಯಾಂಕ್ನ ಲೋನ್ ತೊಗೊಂಡಿದ್ರಲ್ರಿ. ಏ ಎಂತ ಟೈಮಿಗೆ ಕೊಟ್ರಿ, ನಿಮ್ಮ ಲೋನ್ ಮುಣಿಸಿದ್ರೆ ದೇವರ ಮೆಚ್ಚಾನ ನಮ್ಮನ್ನ, ಮತ್ತೆ ಯಾವಾಗ ಕೊಡ್ತೀರಿ? ಕೊಡ್ತಾ ಎಲ್ಲ ತೊಗೊಂಡು ಹೋಗ್ಬಿಡ್ರಿ ಅಷ್ಟು. ಹೆಂಗ ಕಾರ್ಯಕ್ರಮ ನೋಡ್ರಿ, ನಾವೆಲ್ಲೆಲ್ಲಿ ಹೋದಲ್ಲೆಲ್ಲ ಒಂದೊಂದು ಕಾರ್ಯಕ್ರಮ ಆಗ್ತಿರ್ತಾವ ದಿನನಿತ್ಯ ಜೀವನಗಳಲ್ಲಿ. ನಾನು ಫಸ್ಟ್ ಟೈಮ್ ಮದುವೆ ಆದೆ, ಅಲ್ಲ ಮದುವೆನೇ ಫಸ್ಟ್ ಟೈಮ್ ಅಲ್ಲ. ಅದಾಗ 45 ವರ್ಷ ಆಗಿತ್ತು, ಯಾರೋ ಹುಡುಗಿ ಕೊಡ್ತಿದ್ದಿಲ್ಲ. ಆ ಟೆನ್ಷನ್ ಒಳಗೆ ನೋಡ್ರಿ, ನಾನು 4700 ಕಾರ್ಯಕ್ರಮ ಮಾಡೀನಿ. ಈ ಕಾರ್ಯಕ್ರಮಕ್ಕೆ ಇಷ್ಟು ಟೆನ್ಷನ್ ಏನಿರೋದಿಲ್ಲ. ಯಾಕಂದ್ರೆ ಗುರುಗಳು ಒಂದು ಬಹಳ ಪವಿತ್ರವಾದ ವೇದಿಕೆ. ಇದ್ದ ಮನುಷ್ಯ ದೊಡ್ಡದು ಕಾಣದ ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣದ ಟಿವಿಯಲ್ಲಿ, ಇದ್ದ ಮನುಷ್ಯ ಇದ್ದಂಗೆ ಕಾಣದ ಇಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ. ಏನ್ರಿ, ನಾನು ಹೋಗಿ ಹುಡುಗಿ ಬಂದು ಕುಂತ್ಲು, ಕುಂತ ತಕ್ಷಣ ನಾನು ಕುಂತೆ, ಮಾತಾಡ್ಸು ಮಾತಾಡ್ಸು ಅಂದ್ಲು. ನಾನು ಟೆನ್ಷನ್ದಾಗ ಮಾತಾಡೋದು ಏನು ಮಾತಾಡ್ಸೋಕೆ ಗೊತ್ತಾಗ್ಲಿಲ್ಲ. ಅಕ್ಕಾರ ಆರಾಮನ್ರಿ ಅಂದೆ. ಆರಾಮ್ ಬಾ ಅಣ್ಣ ಅಂದ್ಲು. ಏನು ಶಾಣೆಲಿ ನೀನು ಹುಡುಗಿ ನೋಡಕ್ ಬಂದು ಅಕ್ಕಾರ ಆರಾಮ್ ಅಂತೇಲೋ, ಮತ್ತೆ ಏನು ಅನ್ಬೇಕು ಗೊತ್ತಾಗ್ಲಿಲ್ಲ, ಟೆನ್ಷನ್ನಾಗ ಅಂದ್ಬಿಟ್ಟೆ. ಬೇರೆ ಏನ್ರ ಮಾತಾಡ್ಸು ಅಂದ. ಏಸ್ ಮಂದಿ ಅಣ್ತಂಬ್ರಿ ಅಂದೆ. ಇಬ್ರು ಇದ್ರಿ, ಮೂರನೇ ಒಬ್ಬನು ಸಿಕ್ಕನ್ರಿ ಅಂದ್ಲಕಿ. ಹಂಗೆ ನಾನು ಕಾರ್ಯಕ್ರಮ ಮಾಡ್ತಿದ್ದಿಲ್ರಿ, ಅವಾಗ ಬಿಸ್ನೆಸ್ ಮಾಡ್ತಿದ್ದೆ. ಹಂಗೆ ಹಿಂಗೆ ಮದುವೆ ಆಯಿತು. ಮದುವೆ ಆದ್ಮೇಲೆ ನಮ್ಮ ಮನೆ ಎದುರಿನ ಹುಡುಗ ಅವನು ಮದುವೆ ಆದ. ಅವರು ಒಂದು ವಿಚಿತ್ರ ಮಾಡಿಬಿಟ್ಟಿದ್ದವ. ಏನು ಮಾಡಿದಂದ್ರೆ, ಕರೆಕ್ಟ್ 8 ಗಂಟೆಗೆ ಕುರ್ಚಿ ಹಾಕ್ತಿದ್ದ, 8 ಗಂಟೆ 5 ನಿಮಿಷಕ್ಕೆ ಹೆಂಡತಿ ಕರ್ಕೊಂಬಂದು ಕುಂದಿರ್ಸ್ತಿದ್ದ, 8 ಗಂಟೆ 10 ನಿಮಿಷಕ್ಕೆ ದೊಡ್ಡ ಪುಟ್ಟಿ ಹೂವು ತಂದು ಹೆಂಡತಿ ಮೇಲೆ ಹಾಕ್ತಿದ್ದ. ಇದನ್ನ ನಮ್ಮ ಹೆಣ್ಮಕ್ಳು ನೋಡಿಬಿಟ್ರು, ನೀವು ಹಂಗೆ ಮಾಡ್ರಿ ಅಂದ್ರು. 2 ದಿವಸ ಟೈಮ್ ಕೊಡು ಅಂದೆ. 2 ದಿವಸ ಟೈಮ್ ಕೊಟ್ಟ ಅವನು ಹುಡುಕಾಡಿದೆ, ಬಿಡ್ಲಿಲ್ಲ. ನೀ ಎಂಥ ಮನುಷ್ಯ ಮರ, ನಮಗೆ ಎಷ್ಟು ಮಾನಸಿಕ ಮಾಡಿಟ್ಟಿ ನೀನು, ಯಾಕ್ರಿ ಏನಾಗೈತೆ? ನೀ 8 ಗಂಟೆಗೆ ಹೂ ತಂದು ಕುರ್ಚಿ ಹಾಕ್ತಿದಿ, 8 ಗಂಟೆಗೆ 5 ನಿಮಿಷಕ್ಕೆ ತಂದು ಹೆಂಡತಿ ಕುಂದಿರ್ಸ್ತಿದಿ, 8 ಗಂಟೆ 10 ನಿಮಿಷಕ್ಕೆ ದೊಡ್ಡ ಪುಟ್ಟಿ ಹೂ ತಂದು ಹಾಕ್ತಿಲ್ಲ, ಏನು ಕೆಲಸ ಮಾಡ್ತೀನಿ ನಾನು? ನಂದು ಹೂವಿನ ಅಂಗಡಿ ಆದ್ರಿ ಅಂದವ. 8 ಗಂಟೆ ತನಕ ಮಾರ್ತೀನಿ, ಉಳಿದದ್ದು ಎಷ್ಟು ಉಳಿತಾ ಓಸು ಹೆಂಡತಿ ಮೇಲೆ ಹಾಕ್ತೀನಿ ಅಂದವ. ಸಾಕ್ಬಿಟ್ಟು ಇಷ್ಟಂದೆ. ನಾನು ಹೋಗಿ ನನ್ನ ಹೆಂಡತಿ ಹೇಳಿದೆ, ಅವನದು ಹೂವಿನ ಅಂಗಡಿ ಬಿಸ್ನೆಸ್ ಆದ, ಉಳಿದು ಹೂವು ತಂದು ಹಾಕ್ತಾನ, ನಂದು ಕಾರ್ಪುಡಿ ಬಿಸ್ನೆಸ್ ಆದ ಅಂದೆ. ಅವತ್ತಿಂದ ಅಂದ್ರೆ ಫಸ್ಟ್ ಟೈಮ್ ಹೊಸ್ದಾಗಿ ಮದುವೆ ಆಗಿದ್ದೆ. ನನ್ನ ಹೆಂಡತಿ ಹೇಳಿದೆ, ನಮ್ಮ ದೋಸ್ತರೆಲ್ಲ ಸೇರಿ ನಿಮ್ಮ ಮನೆಗೆ ಅಡಿಗೆ ಮಾಡಿಸು ಅಂದ್ರು. ನಮ್ಮ ಮನೆಗೆ ಅಡಿಗೆ ಮಾಡಿಸ್ದೆ ಬೇಡ, ನೀವು ಎಲ್ಲೇ ಹೊರಗೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಮನೆಗೆ ಮಾಡಿಸು. ನಾನು ಹೆಂಡತಿಗೆ ಬಂದು ಕೇಳಿದೆ, ಏನು ಅಡಿಗೆ ಮಾಡಕ್ಕೆ ಬರ್ತದೆ ನಿನಗೆ, ಹೊಸ್ದಾಗಿ ಮದುವೆ ಆಗಿದ್ದೆ? ಅನ್ನ ಸಾರು ಮಾಡ್ತೀನಿ ರೀ ಅಂದ್ಲು. ಮತ್ತೆ ಬಿಟ್ಟು ಬೇರೆ ಏನು ಮಾಡ್ತಿದ್ದೆ? ಸಾರು ಅನ್ನ ಮಾಡ್ತೀನಿ ಅಂದ್ಲು.
ಇವು ಬೇರೆ ಬೇರೆ ಅದಾವಲ್ಲ, ಮೊದ್ಲು ಯಾವ ಮಾಡ್ತಾರೆ ಅದೇ ಲೆಕ್ಕಕ್ಕೆ ಬರ್ತದ. ಚಿತ್ರಾನ್ನ ಒಂದೇ ಮಾಡಿಬಿಡು ಸಾಕು. ಚಿತ್ರಾನ್ನ ಮಾಡ್ತಿಲ್ಲ? ಹಾಂ ಮಾಡ್ತೇನೆ ರೀ. ಮಾಡಿದ್ಲು. ನಾನಿಂದೆ ಊಟಕ್ಕೆ 8-10 ಮಂದಿ ಕುಂತಿರ್ತೀವಲ್ಲ, ಬಂದ ತಕ್ಷಣ ಏನು ಮಾಡ್ಬೇಕು ನೀನು? ನಾನು ಹೋಳಿಗೆ ಸೀಕರಣೆ ತೊಗೊಂಬ ಅಂತೀನಿ, ದೊಡ್ಡ ಬೊಗೋಣಿ ಒಗೆದು ಬಿಡು ಬಿತ್ತಂದು. ನಾನು ಅಂತೀನಿ ಬಿದ್ದಿದ್ದು ತರಂಗಿಲ್ಲ ನೋಡು, ಏನು ಉಳಿದೈತೆ ಅದನ್ನ ನೀಡ್ಬೇಕಂತೀನಿ. ಆಯ್ತು, ಇಷ್ಟು ಐಡಿಯಾ ಮಾಡಿಬಿಡ್ತಂತೆ. ಬಂದು ಕುಂತೆ. ಅದೃಷ್ಟ ಅದು ಅದೃಷ್ಟ, ಅದು ಹೆಂಗಾರ ಬರ್ಬೋದು ಹೆಂಗಾರ ಹೋಗ್ಬೋದು. ನಾ ಹೋಗಿ ಕುಂತೆ, ಹೋಳಿಗೆ ಸೀಕರಣೆ ತೊಗೊಂಬ ಅಂದೆ. ಒಂದು ಪುಟ್ಟಿ ಡಬ್ಬಲ್ ಒಗೆದು ಬಿಟ್ಲು. ಏನಾಯ್ತು ಅಂದೆ. ಸತ್ಯನಾಶ ಆಗ್ಬಿಡ್ತೀನಿ ಅಂದ್ಲು. ಯಾಕ? ಚಿತ್ರಾನ್ನಲ್ಲೇ ಬಿದ್ದುಬಿಟ್ಟದ್ರಿ ಅಂದ್ಲು. ಅವ್ನು ನಮ್ಗಿಂತ ಒಂದು ಹೆಜ್ಜೆ ಮುಂದಿದ್ದ ನಮ್ ಗೆಳೆಯ, ಏ ಬಿದ್ದಿದ್ದು ತರಬೇಡ್ರಿ ಅತ್ತಿಗೆ ಅಂದವ. ಕುಂದ್ರ ಮಗನ ಉಪವಾಸಕ್ಕೋದ ನನಗೇನು ಅದೇ ಚಿತ್ರಾನ್ನ ಮ್ಯಾಗಿನ ಮೇಲೆ ಬೆಳ್ಕೊಂತ ತೊಗೊಂಬ ಅಂತ ನಾನು. ಬೇಡ ಹಾಲು ಬಾಲ್ ಇರ್ತಾವ್ರಿ ಬೇಡ ಅಂತ ಅವನು. ನಮ್ಗೇನು ಇಬ್ಬರಿಗೆ ಇದ್ದಷ್ಟು 8 ಮಂದಿಗೆ ಇದ್ದಿದ್ದಿಲ್ರಿ. ನಾನು ಹೋದೆ, ಅವಾಗ ಕಾರ್ಯಕ್ರಮ ಇದ್ದಿದ್ದಿಲ್ಲ, ಭಾಳ ಬಡತನ ಪರಿಸ್ಥಿತಿ. ಹೋದೆ, ಈಗ ಮಂದಿ ಬಂದಾರ, ಮರ್ಯಾದೆ ಪ್ರಶ್ನೆ, ಚಾ ಮಾಡಿಬಿಡು ಅಂದೆ. ಚಾ ಮಾಡೋಕೆ ಮಾಡಿ ಇಲ್ಲ ಅನ್ನೋದಿಲ್ಲ, ಹಾಲಿಲ್ಲ ಅಂದ. ಅಯ್ಯೋ ದೇವ್ರಿ, ಹಾಲನಿಲ್ಲ, ನಾನು ಹಾಲಿಲ್ಲ. ನಾನು ಐಡಿಯಾ ಮಾಡ್ತೀನಿ, ಸಪ್ಪನ್ ಚಾ ಮಾಡಿಬಿಡು. ಓಸು 25 ಹುಡುಗರು, 25-30 ವರ್ಷ ಹುಡುಗರು, ಸಪ್ಪನ್ ಚಾ ಮಾಡಿ ನೀನು ಅಂದ್ಲು. ಅಂದೆ, ಮತ್ತೆ ನೀ ಹೆಂಗೆ ಕೊಡ್ತೀರಿ? ನಾ ಎಲ್ಲ ಕೊಡ್ತೀನಿ ಸುಮ್ಮನೆ ಅಂದೆ. ಹೋದೆ, ಹೋದ ತಕ್ಷಣ ಎಲ್ಲರಿಗೂ 8 ದೊಡ್ಡ ದೊಡ್ಡ ಕಪ್ ಚಾ ಇಟ್ಟೆ. ಇಟ್ಟ ತಕ್ಷಣ ಒಂದು ಮಾತು ಹೇಳಿದೆ. ಹೊಸದಾಗಿ ಮದುವೆ ಆಗಿದ್ದೆ, ಆದಾಗ ನಮ್ಮ ಮನೆಗೆ 2 ತೊಲಿ ಬಂಗಾರ ಕಳೆದ್ಬಿಟ್ಟೈತಿ. ಕೊಪ್ಪಳ ಅಜ್ಜಾರ ಮಠಕ್ಕೆ ಹೋದೆ, ಗುರುಗಳ ಹೊಸದಾಗಿ ಮದುವೆ ಆಗೇನ್ರಿ, 2 ತೊಲಿ ಬಂಗಾರ ಕಳೆದ್ಬಿಟ್ಟೈತ್ರಿ ಮನ್ಯಾಗ ಅಂದೆ. ಕೊಪ್ಪಳ ಅಜ್ಜಾರು ಹೇಳಿದ್ರು, ಒಂದು ತಿಂಗಳ ತನಕ ನಿಮ್ಮ ಮನೆಗೆ ಚಾ ಮಾಡಿ ಕುಡಿಸು, ಯಾರಿಗೆ ಸಿಹಿ ಹತ್ತತ್ತ ಅವರ ತಗೊಂಡಾರ ಅಂತ ಲೆಕ್ಕ ಹೇಳ್ಯಾರ. ಓಸು ಕುಡಿತಾವ, ಏನ್ ಸಿಹಿ ಹಾಕಿರಿ, ಏನ್ ಸಿಹಿ ಹಾಕಿರಿ. ಅಟ್ಟ ಒಬ್ಬ 30 ವರ್ಷ ಹುಡುಗ ಬಂದು ನಾವು ಹೆಂಡತಿ ಹೇಳಿದೆ, ಅತ್ತಿಗೆಮ್ಮ ಇಷ್ಟು ಸಕ್ಕರೆ ಹಾಕಿದ್ರೆ ಶುಗರ್ ಪೇಷಂಟ್ ಹೆಂಗ್ ಕುಡಿಬೇಕ್ರಿ ಅಂದವ. ಅವ್ನು ನಮ್ಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದವ. ನೋಡ್ರಿ, ಈಗ 28 ನನಗೆ ಬಹಳ ಸಂತೋಷ. ಈ 25ನೇ ಸಾರಿ ನನಗೆ ಈ ವೇದಿಕೆ ಸಿಗ್ತಾ ಇರೋದು. ಗುರುಗಳ ಶ್ರೀಗಳ ಅಖಂಡ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಬೇಡಿ. ನೋಡ್ರಿ, ನಾ ಅದಕ್ಕೆ ಅಂದೆ, ಒಬ್ರಿಗೆ ಎಲ್ಲೇ ಮಾತಾಡ್ತಾ ಹೋಗಿ ಮಾತಾಡ್ತಾ ಫೇಮಸ್ ಆಗ್ಬೇಕಂದ್ರೆ ಈಗೇನ್ರಿ ಎಷ್ಟು ಮೀಡಿಯಾಗಳದಾವ, ಎಷ್ಟು ಇದಾವ. 25 ವರ್ಷ ಆದ್ರೂ ಇನ್ನೂ ನಾವು ಅಷ್ಟು ಬೆಳೆದಿಲ್ಲ. ರಾತ್ರಿ ರಾತ್ರಿ ಬೆಳೆದು ಬಿಡ್ತಾರೆ ಒಬ್ಬೊಬ್ರು. ಏನು ಹಾಡು ಹೆಂಗಾರ ಹಾಡು ನೀವು, ಹೂವಿನ ಬಾಣ ಅಂತೆ.